ಎಸ್‌ಎಸ್‌ಬಿ ಟೆಕ್ ಅರ್ಪಿಸುವ ಅಡಕೆ ಲೋಕದಲ್ಲಿ 2024ರ ಜನವರಿ ತಿಂಗಳ 9ನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ 42,200 ರೂಪಾಯಿ, ಗರಿಷ್ಠ ದರ 54,599 ರೂಪಾಯಿ. ಗೊರಬಲು ಕನಿಷ್ಠ ದರ 16,119 ರೂಪಾಯಿ, ಗರಿಷ್ಠ ದರ 38,909 ರೂಪಾಯಿ. ಹೊಸರಾಶಿ ಕನಿಷ್ಠ ದರ 45,368 ರೂಪಾಯಿ, ಗರಿಷ್ಠ ದರ 48,899 ರೂಪಾಯಿ. ರಾಶಿ ಕನಿಷ್ಠ ದರ 31,011 ರೂಪಾಯಿ, ಗರಿಷ್ಠ ದರ 49,599 ರೂಪಾಯಿ. ಸರಕು ಕನಿಷ್ಠ ದರ 46,010 ರೂಪಾಯಿ, ಗರಿಷ್ಠ ದರ 78,499 ರೂಪಾಯಿ. ಸಾಗರ ರಾಶಿ ಕನಿಷ್ಠ ದರ 45,499 ರೂಪಾಯಿ, ಗರಿಷ್ಠ ದರ 48,609 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 32,199 ರೂಪಾಯಿ, ಗರಿಷ್ಠ ದರ 32,199 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 36,099 ರೂಪಾಯಿ, ಗರಿಷ್ಠ ದರ 37,699 ರೂಪಾಯಿ. ಚಾಲಿ ಕನಿಷ್ಠ ದರ 35,689 ರೂಪಾಯಿ, ಗರಿಷ್ಠ ದರ 38,199 ರೂಪಾಯಿ. ಸಿಪ್ಪೆಗೋಟು ಕನಿಷ್ಠ ದರ 16,290 ರೂಪಾಯಿ, ಗರಿಷ್ಠ ದರ 20,799 ರೂಪಾಯಿ. ಸಿರ್ಸಿ ಬೆಟ್ಟೆ ಕನಿಷ್ಠ ದರ 38,989 ರೂಪಾಯಿ, ಗರಿಷ್ಠ ದರ 45,909 ರೂಪಾಯಿ. ರಾಶಿ ಕನಿಷ್ಠ ದರ 43,199 ರೂಪಾಯಿ, ಗರಿಷ್ಠ ದರ 48,599 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 26,299 ರೂಪಾಯಿ, ಗರಿಷ್ಠ ದರ 34,922 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 31,699 ರೂಪಾಯಿ, ಗರಿಷ್ಠ ದರ 34,500 ರೂಪಾಯಿ. ಚಾಲಿ ಕನಿಷ್ಠ ದರ 38,499 ರೂಪಾಯಿ, ಗರಿಷ್ಠ ದರ 40,799 ರೂಪಾಯಿ. bhadravathi ರಾಶಿ ಕನಿಷ್ಠ ದರ 41,199 ರೂಪಾಯಿ, ಗರಿಷ್ಠ ದರ 49,419 ರೂಪಾಯಿ. ಚನ್ನಗಿರಿ ರಾಶಿ ಕನಿಷ್ಠ ದರ 46,859 ರೂಪಾಯಿ, ಗರಿಷ್ಠ ದರ 49,409 ರೂಪಾಯಿ.
ಕೊಪ್ಪ ಬೆಟ್ಟೆ ಕನಿಷ್ಠ ದರ 48,399 ರೂಪಾಯಿ, ಗರಿಷ್ಠ ದರ 53,219 ರೂಪಾಯಿ. ಗೊರಬಲು ಕನಿಷ್ಠ ದರ 35,099 ರೂಪಾಯಿ, ಗರಿಷ್ಠ ದರ 36,679 ರೂಪಾಯಿ. ಸರಕು ಕನಿಷ್ಠ ದರ 60,029 ರೂಪಾಯಿ, ಗರಿಷ್ಠ ದರ 75,039 ರೂಪಾಯಿ. ಇಡಿ ಕನಿಷ್ಠ ದರ 41,079 ರೂಪಾಯಿ, ಗರಿಷ್ಠ ದರ 48,799 ರೂಪಾಯಿ. ಸಿದ್ದಾಪುರ ಬೆಟ್ಟೆ ಕನಿಷ್ಠ ದರ 40,699 ರೂಪಾಯಿ, ಗರಿಷ್ಠ ದರ 48,489 ರೂಪಾಯಿ. ರಾಶಿ ಕನಿಷ್ಠ ದರ 45,069 ರೂಪಾಯಿ, ಗರಿಷ್ಠ ದರ 48,809 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 31,989 ರೂಪಾಯಿ, ಗರಿಷ್ಠ ದರ 34,609 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 31,999 ರೂಪಾಯಿ, ಗರಿಷ್ಠ ದರ 33,319 ರೂಪಾಯಿ. ಚಾಲಿ ಕನಿಷ್ಠ ದರ 37,009 ರೂಪಾಯಿ, ಗರಿಷ್ಠ ದರ 40,059 ರೂಪಾಯಿ. ಹೊಸಚಾಲಿ ಕನಿಷ್ಠ ದರ 31,299 ರೂಪಾಯಿ, ಗರಿಷ್ಠ ದರ 34,809 ರೂಪಾಯಿ. ಇದು ಇವತ್ತಿನ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24x7.